ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಸಂತ ಮುಕುಟಮಣಿ ಶಾಂತಿ ಸಾಗರ ಭಾವೈಕ್ಯತೆಯ ಹರಿಕಾರ.
ಅಮಾಸಿಗೊಮ್ಮೆ ದಾಸೋಹ ಇದು ಎಲ್ಲ ನಾವೇ ಮಾಡ್ತೀವಿ. ದೇವ್ರದ್ದು ಎಲ್ಲ ಕಾರ್ಯಕ್ರಮ.
ಎಷ್ಟ್ ವರ್ಷ ಆದ್ರಿ ಕಾಕಾರ ಇಲ್ಲಿ ನೀವು ಸೇವೆ ಮಾಡಾಕತ್ರಿ?
ಒಂದು ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ ಆತ್ರಿ?
ಹ್ಞೂ.
ಅಂದ್ರ ನೀವ್ ಏನೇನ್ ಸೇವೆ ಮಾಡ್ಲತ್ತಿರಲ್ಲ, ನಿಮ್ಗೆ ಅದೇ ರೀತಿ ಆಯಿ ಎಲ್ಲ ಅನುಕೂಲ ಅದ.
ಹಾಂ, ಅನುಕೂಲ ಅದ. ಹಾಂ, ಚಲೋ ಅದ.
ಹಾ ಹಾ
ಇನ್ನೊಂದು ಮಾತು ಹೇಳುದಂದ್ರಿ,
ಮತ್ತು ಇನ್ನೊಂದು ನಮ್ಮ ಇನ್ನೊಬ್ರು ನಮ್ಮ ದೋಸ್ತರೊಬ್ರು ಗೌಡ್ರು ಎಲ್ಲಾರು ಕೂಡಿ ಕಮಿಟಿಯವರು ಅಮಾಸೆ ಒಂದು ದಾಸೋಹ ನಡೆಸ್ತೇವ್ರಿ. ದರ್ ಅಮಾಸಿ ಎಲ್ಲ ನಾವೇ ಮಾಡ್ತೇವೆ. ಹ್ಞೂ.
ನಾವಿನ್ನ ಹಾಡ್ಕಿಗೆ ಹೋದ್ರೆ ರೊಕ್ಕ ತೋತೀವ್ರಿ. ರೊಕ್ಕ ತೊಳಾರ ನಿಸ್ವಾರ್ಥ ಸೇವಾ ಆತಾರಲ್ರಿ.
ಏ ಅದು ಪೈಸೆ ಇಲ್ಲ.
ಆ ದೇವ್ರ ಎಲ್ಲಿ ಹೋಗ್ತಾಳ, ಯಾವ ಭಕ್ತರು ಕರ್ಸ್ಕೊತಾರ, ಅವ್ರ ಜೋಡಿ ಹೋಗುದು, ಅವ್ರ ಬಜಾರ್ ಮಾಡುದು, ದೇವ್ರಿಗೆ ಏನ್ ಹತ್ತೈತ್ರಿ ಅದನ್ನೆಲ್ಲ ಸಂತಿ ಮಾಡಿ ಕೊಡುದು. ಸಂತಿ ಮಾಡಿ ಕೊಟ್ಟು ಎಲ್ಲಾ ಹುಡುಗರು ಕರ್ಕೊಂಡು ಮುಂದೆ ಹಾಕೊಂಡು ನಮ್ದೇಪ ಆ ಮನಿ ಕರ್ಸ್ಕೊಂಡವ್ರು ನಮ್ಮವ್ರೇ, ಭಕ್ತರು ನಮ್ಮವ್ರ ತಿಳಿ ತಿಳ್ಕೊಂಡು ಆ ಮನೋಭಾವ ಇಟ್ಕೊಂಡು ನಮ್ಮ ಮಾಲ್ಗರ ಲಕ್ಷ್ಮಣ ಕಾಕ ಮಾಲ್ಗರ ಅವ್ರು, ಇನ್ನೊಬ್ರು ನಮ್ಮ ಅಪ್ಪ ಸಾಹೇಬ್ ಗೌಡ್ರು ನ್ಯಾಮಗೊಂಡ ಅಡ್ಡ ಹೆಸ್ರು, ರೂಢಿ ಒಳಗೆ ಕುಮಟಿಗೆ ಅತ್ತಾರ್ರಿ ಅಂತ ಎಲ್ಲಾ ಸಮಾಜದವ್ರು ಇವ್ರು ಅಷ್ಟೇ ಅತ್ತಲ್ಲ, ಹೊತ್ತು ನಿತ್ಯ ಮಾಡೋರ್ ಬೇಕಲ್ರಿ.
ಹಾಂ, ಎಲ್ಲ ಮಾಡ್ತೇವೆ.
ರೊಕ್ಕ ಕೊಟ್ಟು ಕುಂಡ್ರೋರು ಭಾಳ ಮಂದಿ ಇದಾರ. ಆ ಇದು ನಂದೇಪ, ಇದು ಕಾರ್ಯಕ್ರಮ ನಂದೇ, ದೇವ್ರು ನಂದೇ ಅಂತ ಹೇಳಿ ನಿಸ್ವಾರ್ಥ ಸೇವೆಯಿಂದ ದುಡಿಯವ್ರು ಇವರೆಲ್ಲರೂ.
ಅಂದ್ರೆ ಇಲ್ಲಿ ಯಾರ ಈ ತರನ ಮಾಡ್ಬೇಕು ಅನ್ನೋಂಗ ಏನಿಲ್ಲ, ಮಾಡತ್ತ.
ಹಾ ಏನಿಲ್ಲ, ಆ ಯಾರು ಇರ್ಲಿಕ್ಕೂ ಬಾಡಿಗೆ ತೊಗೊಂಡು ಕಸ ಹೊಡೆದ್ರು ಸ್ವಚ್ಛ ಮಾಡಿ ಡಬ್ ಹಾಕಿ ಅದನ್ನು ಮಾಡ್ತಕ್ಕಂಥವ್ರು.
ಇದೊಂದು ಮೂವತ್ತು ವರ್ಷ ಸೇವೆ ಮಾಡ್ಲತ್ತಾರ.
ಹಾಂ, ಮಾಡ್ತೇವೆ.
ನಮಗ್ ತಿಳಿತ ಹೆಚ್ಚೇ ಆಯ್ತ್ರಿ.
ಹೆಚ್ಚೇ ಆಯ್ತು, ಹೆಚ್ಚೆ ಒಣಗಿಲ್ಲ ಯಪ್ಪ, ಹೆಚ್ಚೇ ಆಯ್ತು.
ಹಾ,
ಸುಮ್ಮ ಒಂಬತ್ತು ಮೂವತ್ತು ವರ್ಷ ತಾನು.
ನಮ್ದು ಜೇವರ್ಗಿ ತಾಲೂಕ ಕೂಟ್ನೂರ್ ಬರ್ತೈತ್ರಿ. ಕೂಟ್ನೂರ್ ಲಂ ಲಗಮಾಂಬಿಕೆ ಕ್ಷೇತ್ರ. ಆ ದೇವ್ರದು ಈ ತೊರವಿ ಲಕ್ಕಮ್ಮ ದೇವ್ರು ಎರಡು ಅಕ್ಕ ತಂಗಿ ಇದ್ದಂಗ. ಅಲ್ಲಿ ಹೋಗಿ ಎಂದೋ ಹಿರಿಯರ್ ನಮ್ಮ ಹಿರಿಯರ್ ಹೋಗಿದ್ರು, ಆ ಅವ್ರು ಬಂದಿದ್ರು. ನಾವು
ತೊಂಬತ್ತೊಂಬತ್ತರಾಗ ನಾವು ಹೋಗಿದ್ದೇವೆ ರೀ. ಎರಡು ಸಾವಿರದ ಹದಿನಾರಾಗ ಅವ್ರು ಬಂದಿದ್ರು. ದೊಡ್ಡ ಫಂಕ್ಷನ್ ಅದು.
ಅದಕ್ಕ ಮೊದಲು ಪೂರಿ ಹಾ ಅದಕ್ಕ ಪೂರಿದೇರಿ ಎಂದೋ ಹೋಗಿದ್ರತ್ರಿ.
ಹಾಂ,
ಅದೆಷ್ಟು ಐವತ್ತೆರಡು ವರ್ಷ ಆದ ನಂತರ ತೊಂಬತ್ತೊಂಬತ್ತು ಎರಡ್ ಸಾವಿರ ಇಸ್ವಿ, ಎರಡ್ ಸಾವಿರ ಇಸ್ವಿ ರೀ, ಎರಡ್ ಸಾವಿರ ಇಸ್ವಿ ರೀ.
ತೊಂಬತ್ತೊಂಬತ್ತು ಎರಡು ಸಾವಿರ ಈಗೇನು ಸನೆ ಇತ್ತದು.
ಆ ಎರಡ್ ಸಾವಿರ ಇಸ್ವಿಯಾಗ ನಮಗ್ ದೇವ್ರ ಆ ಕೂಟ್ನೂರ್ ಹೋಗ್ರಿ. ಮತ್ತೇನ ಗಾಯ ಪಲ್ಲಕ್ಕಿ ಮೋಟರ್ದಾಗ ಟ್ರ್ಯಾಕ್ಟರ್ ಹಾಕೊಂಡ್ ಹೋಗುದಿಲ್ರಿ, ಹೆಗಲ್ ಮೇಲೆ
ಏ ನಡ್ಕೋತೆ ಹೋಗು.
ನಡ್ಕೋತ ಹೋಗುದು, ನಡ್ಕೋತ ಬರೋದು.
ಹೊತ್ತು ನಡೀತಾನೆ ಹೋಗುದ್ರಿ.
ಯಾವ ದೇವ್ರು ಹೋಗಲ್ಲ, ನಮ್ಮದೇ ದೇವ್ರು ನಡ್ಕೋತೆ ಹೋಗ್ಬೇಕು. ಫಿಕ್ಸ್.
ನಡ್ಕೋತೆ ಹೋಗಿ ನಡ್ಕೋತೆ ಬಂದಾಗ ಅಲ್ಲಿ ಆ ಜೇವರ್ಗಿ ತಾಲೂಕು ಮಂದಿ ಎಲ್ಲರೂ ಅಂತ ದೇವ್ರ ನಮ್ಮ ಕ್ಷೇತ್ರಕ್ಕೆ ಬಂದ ಅಂತೇಳಿ ಎಲ್ಲಾ ಮಂದಿ ಅಡ್ಡ ಬೀಳ್ತಿತ್ತು. ಅನ್ನ ದಾ ದಾರಿ ದಾರಿಗೆ ಅನ್ನ ದಾಸೋಹ ಜ್ಞಾನ
ಅವಾಗ ಅವಾಗ ಧರ್ಮಸಿಂಗ ಇದು ಮಿನಿಸ್ಟರ್
ಧರ್ಮ ಸಿಂಗ್ ಬಂದಿದ್ ನೋಡ್ರಿ ಅಲ್ಲಿ
ಆ ಸಲ ಧರ್ಮ ಸಿಂಗ್ ಎಮ್ ಎಲ್ ಎ ಅವ್ರಿ ಆ ಕ್ಷೇತ್ರಕ್ಕ,
ಮಿನಿಸ್ಟರ್ ಇನ್ನಲ್ಲಿ
ಮಿನಿಸ್ಟರ್ ಇದ್ದ.
ಜೇವ್ರಿ ಕ್ಷೇತ್ರದ. ಹಾ, ಅವಾಗ ಬಂದ ಹಾರ ಹಾಕಿ ದೇವ್ರಿಗೆ ಹಾರ ಹಾಕಿ ದೇವ್ರ ಆಶೀರ್ವಾದ ಪಡ್ಕೊಂಡು ಮಳ್ಳ ವರ್ಷ ನಮ್ಮ ರಾಜ್ಯದ ಸಿ ಎಂ ಆದ್ರಿ. ಹಾ, ಧರ್ಮದ ಹಾರ ಹಾಕಿ ಧರ್ಮ ಸಿಂಗ್ ಸಿ ಎಂ ಆದ್ರು. ಅಂತ ಒಂದು ದೇವ್ರ ಊರು ಐತಿ. ಮತ್ತೆ ಈ ಕ್ಷೇತ್ರದಾಗ ನಮ್ಮ ಎಂ ಬಿ ಪಾಟೀಲ್ ಅವ್ರ ತಂದೆಯವರು ಈ ಸದ್ಯ ಸಚಿವರು ಅದಾರಲ್ರಿ, ಅವ್ರ ತಂದೆಯವರು ಬಿ ಎಂ ಪಾಟೀಲ್ರು.
ಹಾ, ಅದೊಂದು ಕೇಳ.
ಬೇಲ್ಡಿ ಸಂಸ್ಥೆ ಎಲ್ಲ ಅವ್ರದೇ ದೊಡ್ಡ ಶಿಕ್ಷಣ ಸಂಸ್ಥೆ, ಕಾಲೇಜ್, ಮೆಡಿಕಲ್ ಕಾಲೇಜ್, ಸಾಕಷ್ಟು ಕ್ಷೇತ್ರದಲ್ಲಿ ಆ ಬಿ ಎಂ ಪಾಟೀಲ್ರ ಮನೆ ದೇವ್ರಿ ಅವ್ರು. ತೊರವಿ ಮಹಾಲಕ್ಷ್ಮಿ
ಅವ್ರ ಅವ್ರು ಇದೇ ಊರವ್ರಿ ಅವ್ರು.
ಇದೇ ಊರವ್ರು ಎಂ ಬಿ ಪಾಟೀಲ್,
ಇದೇ ಊರವರು.
ಎಂ ಬಿ ಪಾಟೀಲ್ ಸಾಹೇಬ್ರು ಇದ ಊರ?
ಆ ಇದೇ ತೊರವಿ ಅವ್ರ.
ಇದೇ ಊರವ್ರು.
ಊರಾಗ ಮನೆ ಐತಿ, ಹೊಲ ಐತ್ರಿ, ಇಲ್ಲೇ ಮುಂದೆ ಐತಿ ಅವ್ರ ಹೊಲ.
ಊರವ್ರು.
ಹಾ, ಎಲ್ಲಾ ಕೇಳ.
ಹಾ, ಈ ತಾಯಿ ಆಶೀರ್ವಾದ ಇವತ್ತು ಅವ್ರ ರಾಜ್ಯದ
ಹಾ,
ಹಾ, ಇನ್ನು ಮುಂದೆ ಸಿ ಎಂ ಪದವಿಗೆ ಹೋಗೋರು ಅದಾರ್ರಿ ಅವ್ರು.
ಸಿ ಎಂ.
ಬರ್ತಾರೆ ಅವ್ರು. ಎಲೆಕ್ಷನ್ ಬರ್ತಿಲ್ಲ, ಫಸ್ಟ್ ಇಲ್ಲಿ ನಾಮಿನೇಷನ್ ಏನೇ ಇದ್ರು ಇಲ್ಲಿ ಬಂದ ಮುಂದಿಂದ
ಇಲ್ಲಿ ಬಂದೇ ಮುಂದಿನ ಕೆಲಸ.
ಅವ್ರ ಇಲೆಕ್ಷನ್ ಕಂಟೆಕ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಬಂದು ನಾಮಿನೇಷನ್.
ಇಲ್ಲಿ ಬಂದೇ ಹೋಗ್ತಾರೆ.
ದರ್ ಶುಕ್ರವಾರಕ್ಕೆ ಅವ್ರ ಬ್ರದರ್ ಸುನಿಲ್ ಗೌಡ್ರು
ಬಂದೆ
ಹಾ, ಬರತ್ತಾರ
ಅವ್ರು. ಹಾಂ, ಅವ್ರು
ಆ ಎಮ್ ಎಲ್ ಸಿ ಅದಾರಲ್ರಿ, ಇನ್ there ಶುಕ್ರವಾರ ತಪ್ಸಂಗಿಲ್ರಿ, ಕಂಪಲ್ಸರಿ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ.
ಬರತ್ತಾರ.
ಹತ್ತು ಮಣಿಗೆರೆ ಬರ್ತಾರೆ ಅವ್ರ ಕಡೆಗೆ. ಹತ್ತು ಮಣಿಗೆ ಏಳು ಎಂಟಕ್ಕೆ ಬಂದು ಬಿಡ್ತಾರೆ.
ಮತ್ತೆ ಈ ಸದ್ದ ನಮ್ಮ ಮೀಸಲು ಕ್ಷೇತ್ರ ಬಿಜಾಪುರ ಮೀಸಲು ಕ್ಷೇತ್ರ ಈ ಕಾಂಗ್ರೆಸ್ ಪಕ್ಷಕ್ಕೆ ನಿಂತಾರ್ರಿ ರಾಜೀವ್ ಆಲ್ಗೂರ್ ಅವ್ರಿ. ಅವರು ನಮ್ಮೂರವ್ರಿ, ತೊರವಿಯವ್ರಿ.
ಅವರು ನಮ್ಮೂರವ್ರೆ. ಹಾ,
ಹಾ, ಮೊದಲ ಪೂರ್ವದಲ್ಲಿ ಬಳ್ಳೊಳ್ಳಿ ಕ್ಷೇತ್ರದ ಶಾಸಕರು ಎರಡ್ ಬಾರಿ ಆಗಿ ಹೋದ್ರಿ. ಈಗ ಮತ್ತೆ M L M P ನಿಂತಾರ್ರಿ, ಎಂ ಪಿ ನಿಂತಾರ್ರಿ.
M P ನಿಂತಾರೆ.
ಅಂದ್ರೆ ಅವ್ರ ವರ್ಚಸ್ಸು ಕಾಣತ್ತದ ಬಿಡ್ರಿ. ಈಗ ನಾವು ಸೋಷಿಯಲ್ ಮೀಡಿಯಾ ವರ್ಕ್ ನೋಡಿದಾಗ್ರಿ
ಹ್ಞೂ
ಹಾ ಆ ನಾವು ರಾಜಕೀಯ ಅಂದ್ರೆ ಹೇಳಿದೇವ್ರಿ.
ವರ್ಚಸ್ಸು ಐತ್ರಿ ಈ ಸಲ ಅವ್ರದ್ದು.
ಆ ನಮ್ಮ ಊರಾಗೆ ಹಿಂಗದಾರತ್ರಿ, ಈ ಕ್ಷೇತ್ರಕ್ಕೆ ಯಾರು ಭಕ್ತಿ ಇಟ್ಟು ಬಂದಾರಲ್ರಿ ಎಲ್ಲರೂ.
ಅಂದ್ರೆ ನಮ್ಮ ಊರಾಗ ನೀರಿನ ಎಲ್ಲರೂ ನಂಬಿಕೆ ಆಯಿ ಮೇಲೆ ನೋಡ್ರಿ,
ಮತ್ತೆ ಬಿಜಾಪುರ ಸಿಟಿಯಾಗ ಎಷ್ಟು ಎಮ್ ಎಲ್ ಎಂ ಪಿಗಳೆಲ್ಲ ಅದಾರಲ್ರಿ, ಪ್ರತಿಯೊಬ್ರು ಬರ್ತಾರ್ರಿ.
ಎಲ್ಲಾರು ಬರ್ತಾರೆ.
ಬಾಗೇವಾಡಿ ಶಾಸಕರು ಶಿವಾನಂದ ಪಾಟೀಲ್ ಅವ್ರು ಬರ್ತಾರ, ಆ ಪಟ್ಟಣ ಶೆಟ್ಟಿ ಸಾಹೇಬ್ರು ಬರ್ತಾರ್ರಿ, ವಿಜುಗೌಡ್ರು ಬರ್ತಾರ, ಹಾನ್ರಿ,
ಹಾಂ, ಅವ್ರು ಫಸ್ಟ್ ಮೊದಲು ಇಲ್ಲೇ ಇದ್ದವ್ರಿ.
ಶಿವಾನಂದ ಪಾಟೀಲ್ ಬರ್ತಾರೆ.
ಶಿವಾನಂದ ಪಾಟೀಲ್ ಹೇಳಿನಲ್ರಿ ಅವರು ಬರ್ತಾರ್ರಿ, ಜಿಗಜಾಣಿ ಅವ್ರು ಬರ್ತಾರ.
ಅಲ್ರಿ, ಒಂದ್ ವಿಷಯ ಏನಂತಂದ್ರಿ, ಈ ಊರಿಂದ ಅದ ನೀರಿನ ಗುಣ ಅನ್ನೋದ್ರಿ ಅಥವಾ ಇಲ್ಲ ಅವ್ರೊಂದು ಬೆಳೆದಿರೋ ಬೆಳವಣಿಗೆ ಅನ್ನೋದು ಏನ್ ಗೊತ್ತದಲ್ರಿ?
ಯತ್ನಾಳ್ಗೌ ದೇವಿ ಶಕ್ತಿನೇ ಆದ್ರೆ ಹಂಗ.
ಆಕೆ ಮಹಿಮೆ ಹೆಂಗದ
ದೇವಿ ಶಕ್ತಿ ರೀ,
ಹಾಂ, ದೇವಿ ಶಕ್ತಿನೇ
ಯಾರ ಬಾಗಿ ಬಂದಾರಲ್ರಿ ಆ ಭಾಗ್ಯನೇ ಕೊಟ್ಟಾರ್ರಿ.
ಹಿಡಿದೇ ಬಿಡ್ತಾಳ. ಏ ನಮ್ಗೆ ಆನಂದ ಇಟ್ಟಾಳ ನೋಡ್ರಿ ಸುಳ್ಳು ಯಾಕ.
ಹಾ, ಅದೇ ಆ ದೇವಿ ಶಕ್ತಿ ಇದ್ರೆ ಇದೆಲ್ಲ
ಹಾ, ದೇವ್ರ ಶಕ್ತಿನ.
ಅಂದ್ರೆ ಬ್ಯಾರೆ ಕಡೆ ಎಲ್ಲ ಬಹಳಷ್ಟು ಇದು ಮಾಡ್ಕೊಂಡು ಸಿಟಿ ಲೆವೆಲ್ ಹಂಗ ಹಿಂಗ ಬೆಳೆದ ಕೂಡಲೇ ಮರ್ತು ಬಿಡ್ತಾರೆ. ಬಟ್ ಇಲ್ಲಿ ಜನ ಈ ದೇವಿನ ಮರ್ಯಾಂಗ, ಒಟ್ಟ ಮರ್ಯಾಂಗ.
ಇಲ್ಲಿ ಮರ ಇಲ್ಲಿ ಎಲ್ಲಾರು ಮುಂಜಾನೆ ಎದ್ರ ಬಂಡಾರ ಹಚ್ಕೊಂಡ್ರ ಹಣಿ ಮ್ಯಾಲ ಮುಗ್ದೈತ್ರಿ.
ಹಾ, ಮುಂದಿನ ಕೆಲಸ ಅವಾಗ
ಅವರು.
ಈ ಸಣ್ಣ ಹುಡುಗರು ಸಹಿತ ಇಲ್ರಿ, ಎಲ್ಲಾರು ಮುಂಜಾನೆ ಬಂದ್ ಈಗ ನಾವು ಆಟೋ ಹೊಟ್ಟೆ ಹೋಗ್ತೀವಿ ದಿನ.
ಈಗ ಈಗ ದೇಕ್ರಕ್ಕಿ ಮ್ಯಾಗ ಮ್ಯಾನೇಜ್ಮೆಂಟ್ ಮಾಡೋರು ಎಂ ಪಿ ಪಾಟೀಲ್ ತಮ್ಮಾರ್ರಿ ಅವರು, ಸುರೇಶ್ ಗೌಡ್ರು ಅಂತೇಳಿ.
ಹೌದ್ರಿ
ಸುರುಗೋಡ್ರು ಅಂತ ಅದಾರ ನಮ್ಮಲ್ಲಿ.
ಹಾ,
ಹಾ,
ಹಾಂ, ಮ್ಯಾ ಇದ್ರ
ಅವರವರ ಅವರವರ ಅಕ್ಕ ತಂಗ್ಯಾರ ಇದೆಲ್ಲ ಮಾಡಿದವ್ರು ಅವರೇ ಸುರುಗೋಡ್ರು,
ಇದ್ರದ್ದೆಲ್ಲ ಮ್ಯಾನೇಜ್ಮೆಂಟ್ ಅವ್ರ ಕಡೆ.
ಮ್ಯಾನೇಜ್ಮೆಂಟ್ ಅವ್ರದ್ರ ಇದೆಲ್ಲ.
ಹಾಂ, ಅವರೇ ಮಾಡ್ತಾರೆ.
ಅವ್ರದೇ ಎಲ್ಲ.
ಆಯ್ತ್ರಿ, ಈಗ ಜಾತ್ರೆ ನಡೀತದಲ್ರಿ, ವರ್ಷದಾಗ ಒಂದ್ ಸಲ ಜಾತ್ರೆ ನಡೀತದ.
ಹಾ,
ಒಂದನೇ ಸರಿ ದೌನೋಣಿಗೆ ದೊಡ್ಡ ಜಾತ್ರೆ ಅಂದ್ರೆ ಸಣ್ಣ ಪುಟ್ಟ ಜಾತ್ರೆಗಳು ಹಾಕಾವ್ರಿ.
ಒಮ್ಮೆ ಒಮ್ಮೆ ದಾವಣೋಣಿ
ಆ ಉತ್ರಿ ಮಳೆ ಉತ್ರಿ ಮಳೆ ಹಾಕೈತಲ್ರಿ. ಉತ್ರಿ ಮಳಿ ಚ ಪ್ರಾರಂಭ ಆದ ಮೂರ್ ದಿವ್ಸಿಗೆ ಬಿತ್ತಾಣ ಚಾಲು ಆಕೈತಿ.
ಅಡಿ ಜಾತ್ರೆ ಅಂತೇಳಿ ಮಾಡ್ತೀವಿ.
ಹೆಡಿ ಜಾತ್ರೆ ಅಂತ ಹೇಳಿ ಜಾತ್ರೆ ಮಾಡ್ತೀರಿ ಅವ್ರು. ಅಲ್ಲಿ ಒಳಗ ಬೆಳ್ಳಿ ಮೂರ್ತಿ ಬಸವಣ್ಣ ತಗೊಂಡ್ರಲ್ರಿ, ಅದು ಹೆಡಿ ಜಾತ್ರೆ ಅಂತೇಳಿ ಅಲ್ಲಿ ತನ ನಮ್ಮ ಊರಾಗ ಒಟ್ಟ ಬಿಳಿಜಾಳ ಭೂಮಿಗೆ ಉಡಿ ತುಂಬಲ್ರಿ.
ಹಾ ಇಟ್ಟಾರಲ್ಲ, ಬಿತ್ತಂಗಿಲ್ಲ, ಹೆಡಿ ಜಾತ್ರೆ ಆಗುತ್ತಲ್ಲ
ಅದು ಎಂಟು ದಿವ್ಸ ಮಾಡ್ಲಿ ಕರೆ ರೀ. ಆ ಹೆಡಿ ಜಾತ್ರೆ ಆದ ನಂತರ ಬಿತ್ತಾಣ ಪ್ರಾರಂಭ ರೀ ನಮ್ಮಲ್ಲಿ.
ಚಾಲು.
ಹಾ, ಹಿಂಗ ವಿಶ್ವಾಸ ಐತ್ರಿ.
ಈಗ ಅಲ್ಲಿ ಅಂದ್ರ ಇದ್ರ ದ್ವಾರಪಾಲಕರು ಇದನ್ ಮಾಡ್ಯಾರಲ್ರಿ
ಬಸವಣ್ಣ ಮಾಡಿಟ್ಟಾರಲ್ಲ.
ಹಾನ್ ಹಾನ್
ಗರ್ಭಗುಡಿ ಎದುರು ಎತ್ತುಗಳ ಎರಡು ಎತ್ತುಗಳು ಅದು ಇದ್ರ ಮಾಡಿಸ್ತಾನ ಯಾವುದೇ ಬಿಡ್ತಾನೆ ಚಾಲು
ಹಾನ್ ಬಿತ್ತಾಣ ಆಗಲ್ರಿ.
ಆಮ್ಯಾಗ ದೀಪಾವಳಿ ಹೋಗಿ ಇದಕ್ಕ
ಹೊಳಿಗೆ ನೀರು ತರ್ತಾರ ಹೋಗಿ
ದೀಪಾವಳಿ
ಕೃಷ್ಣಾ ನದಿಗೆ ಹೋಗಿ
ಕೊಳಸಲ್ಗಿ.
ಪ್ರತಿ ದೀಪಾವಳಿ ಎಷ್ಟೇ ವರ್ಷಕ್ಕೊಮ್ಮೆ ದೀಪಾವಳಿಗೆ ನಮ್ಮ ಊರನ್ನವ್ರೆಲ್ಲ ಕೂಡ ನಡೆಯುತ್ತಾ ಹೋಗ್ತಾರೆ ಕೃಷ್ಣಾ ನದಿಗೆ.
ಹಾ, ಗಾಡಿ ಎತ್ತ ಹೊಡ್ಕೊಂಡು
ಹಾ, ನಡ್ಕೋತ ಹೋಗಿ ನಡ್ಕೋತ ನೀರ್ ತರ್ತಾರೆ ಹೊತ್ಕೊಂಡು.
ಇಲ್ಲಿಂದ ದೂರ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹೊತ್ಕೊಂಡೇ ತರೋದು.
ಇಲ್ಲಿಂದ ಅದೊಂದ ಐವತ್ತೈದು ಐವತ್ತೈದು ಹಾಕಿದ್ರಿ.
ಅರವತ್ತು ಅರವತ್ತು ಕಿಲೋಮೀಟರ್
ಅರವತ್ತು ಹಾಕಿದ್ರಿ.
ಹಾ, ಅಲ್ಲಿಗೆ ಹೋಗಿ ಬರ್ತಾರ್ರಿ.
ದೂರ ಹೋಗ್ತದ.
ಅಲ್ಲಿ ಹೋಗಿ ಬಂದಂದ್ರ ಮರುದಿವ್ಸ ನೀರ್ ತುಂಬ ಹಬ್ಬ ಇರ್ತೈತ್ರಿ, ಭರಮಪ್ಪನ ಹಬ್ಬ ಅಂತೇಳಿ. ಆ ನೀರ್ ತುಂಬ ಹಬ್ಬದ ದಿವ್ಸ ಇದ್ ಮಾಡ್ತಾರ. ಮತ್ತೆ ಪ್ರತಿಯೊಂದು ಅಮಾಸಿಗೆ ಪ್ರತಿಯೊಂದು ಅಮಾಸಿಗೆ ಎರಡು ನದಿ ನೀರ್ ಬರ್ತಾವ್ರಿ ದೇವಿಗೆ.
ಗುಡಿ ತೊಳೆದ್ರಿ ಅವತ್ತು
ಹಾ, ತರ್ತಾರ
ಭೀಮಾ ನದಿ, ಕೃಷ್ಣಾ ನದಿ. ಭೀಮಾ ನದಿ ಅಂದ್ರೆ ಭೂಯಾರ್ಕ್ ಭಕ್ತರು ಅದಾರ್ರಿ ಅವ್ರು.
ಅವ್ರು ತರ್ತಾರ.
ಪ್ರತಿಯೊಂದು ಅಮಾಸಿ ನಾಳೆ ಐತಿ ಅಂದ್ರೆ ಸಂಜೆಗೆ ನೀರ್ ತಗೊಂಡ್ ಬರ್ತಾರ್ರಿ. ಈ ಕಡೆ ಕೃಷ್ಣಾ ನದಿ ನೀರ್ ನಮ್ಮ ಊರನ್ನವ್ರು ಹೋಗ್ತಿರ್ತಾರ್ರಿ.
ನಮ್ಮ ಅಶೋಕ್ ವಾಲಿಕರ್ ತರ್ತಾರ.
ಧನ್ಯಾಳದವ್ರ ಶಿವಕ್ ವಾಲಿಕ್ ಅವರು, ಧನ್ಯಾಳ ಶಿವಾನಂದ ಧನ್ಯಾಳ ಅವರು ಎಲ್ಲ ಕೆಲವೊಂದ್ ಮಂದಿ ಇದಾರ್ರಿ. ಅವ್ರು ಹೋಗಿ ನೀರ್ ತಂದು ಪ್ರತಿಯೊಂದು ಅಮಾಸಿಗೆ ಪ್ರತಿಯೊಂದು ಎರಡು ನದಿ ಸ್ನಾನ ಆಗತೈತ್ರಿ ದೇವ್ರಿಗೆ. ಮತ್ತ ಅಭಿಷೇಕ ಮಾಡ್ರಿ ದೇವ್ರಿಗೆ ತಣ್ಣೀರೋದು ಇಲ್ರಿ, ನೀರ್ ಕಾಸಿ ದೇವ್ರನ್ನ ಪೂಜೆ ಮಾಡ್ಬೇಕ್ರಿ. ಹಾ,
ಎರಡು ಹೊತ್ತು ಪೂಜೆ ಆಗ್ತದ್ರಿ
ಒಮ್ಮೆ ಒಮ್ಮೆ ರೀ.
ಒಂದ್ ಹೊತ್ತು ಬೆಳಗಿನ ಪೂಜೆ.
ಬೆಳಗ್ಗೆ ಬೆಳಗ್ಗೆ ಪೂಜೆ ಆದ್ರ
ಹಾನ್ ಹಾನ್
ಆಯ್ತಿಗ್ರಿ. ಇಲ್ಲಿ ದೇವಿ ಹತ್ರ ಏನ್ ಬೇಡ್ಕೊಂಡ್ರು ಎಲ್ಲ ಪೋಡ
ಹಾಂ, ಪವರ್ ಪವರ್.
ಹಾ, ಪವರ್ ಮೇಲೆ ರೀ. ಅವ್ರವ್ರ ಭಕ್ತಿ ಯಾವ ಬಾಗಿ ಬಂದಾನ ಹೇಳ್ರಿ, ಭಾಗ್ಯ ಬಂದವ್ರಿಗೆ ಭಾಗ್ಯಕ್ಕೇನು ಕಡಿಮೆ ಇಲ್ಲ. ಅವ್ರು ಮತ್ತೆ ಬರ್ಬೇಕಾದ್ರೂ ತಮ್ಮ ಎಲ್ಲಾನು ಶ್ರದ್ಧೆಯಲ್ಲಿರ್ಬೇಕು, ಭಕ್ತಿಯಲ್ಲಿರ್ಬೇಕು. ಏ ನಾವು ಬರೇ ದೇವ್ರಿಗೆ ಹೋಗ್ತೀವಪ್ಪ ಅಂತ ಹೇಳಿ ಬೇರೆ ಚಲೋ ಅರಿವಿ ಹಾಕೊಂಡ್ ಬಂದ್ ದೇವ್ರಿಗೆ ಹೋದ್ರ ಮರಂಗಿಲ್ಲ.
ಹಂಗಲ್ಲ,
ಮತ್ತು ಸಾಹೇಬರ ಮನ್ಯಾಗ ಏನೇ ಕಾರ್ಯಕ್ರಮ ಇದ್ರು ಫಸ್ಟ್ ಅಭಿಷೇಕ.
ಮೊದಲ ಹೃದಯ ಹಸನ.
ಇಲ್ಲಿ ಅಭಿಷೇಕ ಮಾಡಿ
ಹಾಂ, ಬಂದು ಹೋಗುದು ಎಂ ಬಿ ಪಾಟೀಲ್ ಸಾಹೇಬ್ರ ಮನ್ಯಾಗ ಏನೇ ಇದ್ರು.
ಎಂ ಬಿ ಪಾಟೀಲ್ ಅವರು ಅವ್ರ ಮನೆಯವರು ಅವ್ರ ಅವ್ರ ಅಪ್ಪ ಬಿ ಎಂ ಪಾಟೀಲ್ ಒಂದು ನಂದಾದೇವಿಗೆ ಒಂದು ಕಂಪ ಕಾಯಂ ಅವ್ರ ಮನೆ ಒಂದು ನಂದಾದೇವಿಗೆ ಐತೆ ರೀ. ಹಾ, ಇನ್ನಾದ್ರು ಪ್ರತಿಯೊಂದು ತಿಂಗಳಿಗೆ ಅದಕ್ಕೆ ಏನ್ ಹತ್ತೈತಿ ಎಣ್ಣೆ ಏನೆಲ್ಲ ಅವ್ರು ಕೊಟ್ ಕಳ್ಸತ್ತಾರ್ರಿ.
ಹಾಂ,
ಒಂದು ಕಣ್ಮುಚ್ಚನಾಳ ಭಕ್ತರು ಅದಾರ, ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಆಕೈತಿ ಕಣ್ಮುಚ್ಚನಾಳ ಗ್ರಾಮ. ಅವು ಆ ದಳವಾಯರ ಮನೆ ಅವ್ರದ್ದು ಒಂದು ನಂದಾದೇವಿಗೆ ದೇವ್ರಿಗೆ ಐತ್ರಿ. ನಮ್ಮ ಗ್ರಾಮದವ್ರದ್ದೆಲ್ಲ ಕೂಡ ಒಂದು ನಂದಾದೇವಿಗೆ. ಹಾ
ಮೂರ್ ನಂದ ದೀಪ ಕಾಯಂ ಕಟ್ಟಿ ಉರಿಬೇಕು.
ಹಾ ಕಾಯಂ ಮುರಿಯತ್ತಾವ್ರಿ.
ಕಾಯಂ ಕಾಯಂ.
ಮತ್ತ ಇದು ಎಲ್ಲ ಈಗ ಇಸ್ಲಾಂದವ್ರು ಆಯ್ತು, ನಮ್ಮ ಮಾತಂಗ ಸಮಾಜದವ್ರು ಇವರು. ಅವರು ವರ್ಷಕ್ಕೊಮ್ಮೆ ಆ ದೇವ್ರಿಗೆ ಏನು ಪಾದರಕ್ಷೆಗಳನ್ನೆಲ್ಲ ಆ ಸಮಾಜದವ್ರಿಗೆ ಮಾಡ್ತಾರ.
ಇವರು ಕುಸ್ತಿಯಾಗ ಹಲಿಗೆ ತೊಗೊಂಡ್ಬರ್ತಾರ
ಕುಸ್ತಿಗೆ ಅಷ್ಟೇ ಅಲ್ರಿ, ನಮ್ಮ ಆಯಿ ಪಲ್ಲಕ್ಕಿ ಹೊಂಟಳಂದ್ರ ಆ ಹಲಿಗೆ ಅವ್ರು ಕಂಪಲ್ಸರಿ ಬೇಕಾರಿ.
ಎಲ್ಲ.
ಬೇಡ್ಕೊಂಡವ್ರ ಪಾಲ್ಕಿ ಒಯ್ತಾರ.
ಹಾನ್ರಿ,
ಹಾಂ, ಪಾಲ್ಕಿ
ಇರ್ತಾರಲ್ಲ.
ಭಕ್ತರಿಗೆ ಪಲ್ಲಕ್ಕಿ ಬರೇ ಏನಿಲ್ರಿ, ಬರೇ ಭಂಡಾರ ಇಟ್ಕೊಂಡ್ರೆ ಡೇಟ್ ಕೊಟ್ಟು ಹೋದ್ರ ಅವ್ರ ಮನೆ ಅಂದ್ರೆ ಹೋಗಿ ಬರ್ಕೊಡ್ತಲ್ಲ ಅವ್ರ ಕಡೆ.
ಜಾತ್ರೆಗೊಮ್ಮೆ
ಜಾತ್ರೆಗೆ ಚಮ್ಮಳಿಗೆ ಐತ್ರಿ, ದೇವ್ರ ಹೊಂಟ ಕಂಪಲ್ಸರಿ ಹಲ್ಲಿಗೆ ಬರ್ಬೇಕ್ರಿ.
ಮತ್ತೆ ದೇವ್ರ ಹೊಂಡ ಇವ್ರು ಬೇಕು.
ಇಲ್ಲಿ ಮೂಲತಃ ಬಂದ ಲಕ್ಷ್ಮೀ ದೇವಿ, ಈ ನಮ್ಮ ಲಕ್ಷ್ಮೀ ದೇವಿ ನಮ್ಮ ಕ್ಷೇತ್ರದವ್ರಲ್ರಿ, ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿ.
ಈ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂದ್ರೆ ರೀ ಇಲ್ಲಿ ರೀ ಮತ್ತ ಉಗ್ದಡ್ಡಿಗೂ ಕೂಡ ಸ್ಥಾಪನೆ ಆಗ್ಯದ.
ಈಗ ಅನೇಕ ಸ್ಥಳದಲ್ಲಿ ಆಗ್ಯಾದ್ರಿ. ಈಗ ಮುತ್ತುರ್ಕು ಮುತ್ತುರ್ಕು ಕೊಲ್ಲಾಪುರ ಮಹಾಲಕ್ಷ್ಮಿ ಬಂದಾಳ್ರಿ.
ಒಂದೊಂದು ಜಾಗದಾಗ ಒಂದೊಂದು ಹೆಸರು ಬ್ಯಾರೆ ಬೇರೆ ಅದಾಳ. ಹಾ
ಇಲ್ಲಿ ನಮ್ಮಲ್ಲಿ ಬರ್ಬೇಕಾದ್ರೆ ಲಕ್ಷ್ಮೀ ದೇವಿ ಆ ಮುತ್ತುಗಾರ ಮುತ್ತುಗಾರನ ಜೋಡಿ ಬಂದ ಕಿರಂದ ಇದು ಬಯಲು ಪ್ರದೇಶ. ಬಯಲು ಪ್ರದೇಶ ಒಂದು ಕೆಟ್ಟ ಏನು ಹಳ್ಳದಡಿ ಮತ್ತು ಕ್ಯಾದಗಿ ಬನ, ಕಣಗಿಲ ಬನ, ಇವೆಲ್ಲ ಒಂದು ನೆನಪು ತಂಪಾದ ನೆರಳ. ಇಲ್ಲಿ ಮೂಲತಃ ಇಲ್ಲಿ ಬಂದ ಕಿರಂದ ಮುತ್ತುಗಾರ ಜೋಡಿ ಒಂದು ಶಿಲಾ ರೂಪದಲ್ಲಿ ಅಂದ್ರೆ ಕಲ್ಲಿನ ರೂಪದಲ್ಲಿ ದೇವಿ ಇಲ್ಲಿ ಬಂದು ಹಾ
ನೋಡಿ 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 ಜ್ಯೋತ್ಯಪ್ಪಂದು ಹೇಳಂಗೆ ಅವ್ರಿಗೆ ಸಿಕ್ಕಿದ್ದು, ಅವ್ರು ಸೇವಾ ಮಾಡಿದ್ದು.
ಹಾ
ಹಾಂ
ಏನ್ ಅಂತ ಬಂದ ನಂತರ ಇಲ್ಲಿ ಅವ್ರ ಮುತ್ತ ಬರ್ತಾನೆ ಎಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗಿ ಅಕ್ಕಲ್ಲಿ ಇಲ್ಲೇ ಬಿಟ್ಟು ಹೋಗ್ಯಾರ ಶಿಲೆ ಅಂತ ಇಲ್ಲೇ ಬಿಟ್ಟು ಹೋಗ್ಯಾರ ದೇವ್ರು. ಇದು ಮೊದಲು ದೇವಸ್ಥಾನ ಮೂಲ್ಯ ಪೂರ್ವದಲ್ಲಿ ಹಿರೋಡೇಶ್ವರ ದೇವಸ್ಥಾನ ಅಂತ ಆ ದೇವರ ಈ ದೇವರ ಎರಡು ಸಮಕ್ಷಣ ಭೇಟಿಯಾಗಿ ಸಂದರ್ಶನ ಮಾಡ್ಕೊಂಡ, ನನಗೆ ಜಾಗ ಕೊಡಬೇಕು ಆಯ್ತು, ನನಗೆ ಜಾಗ ಕೊಡ್ಬೇಕಾದ್ರೆ ನೀ ನನಗೇನು ಕೊಡ್ತಿ, ನಿನಗೇನು ಬೇಕಂದಾಗ ಇಲ್ಲ ಫಸ್ಟ್ ಹಿರೋಡೇಶ್ವರ ಅಂದತ್ರಿ, ಫಸ್ಟ್ ನನ್ನ ಪೂಜೆ ಆಗಬೇಕು, ನನ್ನ ಪೂಜೆ ಆದ ನಂತರ ನಿನ್ನ ಪೂಜೆ ಯಾಕೆ ಹೋಗ್ಲಕ್ಕಂತೇಳಿ ಈಗಾದ್ರೂ ಪ್ರತಿಯೊಂದು ದಿನ ಮೊದಲು ಹಿರೋಡೇಶ್ವರ ಪೂಜೆ ಆಕೈತಿ, ಆ ಆ ನಂತರ ಲಕ್ಷ್ಮೀ ಪೂಜೆ ಆಕೈತಿ.
ಮೊದಲು ಹಿರೋಡೇಶ್ವರ ಪೂಜೆ ಆದ ತಕ್ಷಣ ಲಕ್ಷ್ಮಿ.
ಲಕ್ಷ್ಮೀ ಪೂಜೆ ಹಿಂಗೆಲ್ಲ ಕ್ಷೇತ್ರ ಬೇಡ್ಕೊಂಡು ಹಿಂಗೆ ಕೊಲ್ಲಾಪುರದಿಂದ ಮಹಾಲಕ್ಷ್ಮಿ ಬಂದು ಇಲ್ಲಿ ನೆಲೆಸ್ಯಾಳ. ಹಾ ಇಲ್ಲಿ ನೆಲೆಸಿದಕ್ಕಾಗಿ ಇಲ್ಲಿ ಭಕ್ತರೆಲ್ಲರೂ ಬಂದು ನಂಬಿಕೆ ಇಟ್ಟು ಹಂಬಲಿ ಇಟ್ಕೊಂಡು
ಹಾ, ಅಲ್ಲಿಂದ ಇದು ಕ್ಷೇತ್ರ.
ಕ್ಷೇತ್ರ ಇನ್ನ ತುರ್ವಿ ಲಕ್ಷ್ಮೀನೇ ರೀ. ಆಡ ಭಾಷೆ ಒಳಗೆ ಲಕ್ಕಮ್ಮ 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 ಹಿಂಗ.
ಅವಾಗಿನ ಜನ ಹಂಗ ಅಂತಿದ್ರು, ಲಕ್ಷ್ಮಿ ಲಕ್ಕಮ್ಮ ದೇವಿ.
ಹಾ ಲಕ್ಷ್ಮೀನೇ.
ಹಾ, ಮೊದಲ ಹಂಗ ಒಂದ್ ಪದ್ಧತಿ ಇತ್ತ. ಇವತ್ತು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಲಕ್ಕಮಾದೇವಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸಂಪೂರ್ಣವಾದ ಚರಿತ್ರೆ ಮತ್ತು ಈ ದೇವಿ ಸಾನ್ನಿಧ್ಯ ಒಳಗೆ ಸಾಕಷ್ಟು ಜನ ದುಡಿಯುವಂತ ಹಿರಿಯರು ಅದಾರ. ಯಾಕಂತಂದ್ರೆ ಇಲ್ಲಿ ಜಾತಿ ಮತ ಯಾವುದೇ ಇಲ್ಲ. ಜಾತಿ ಮತ ಯಾಕಿಲ್ಲ ಇಲ್ಲಿ, ಯಾವ ಯಾವ ರೀತಿ ಇಲ್ಲ ಅಂತ ಕೇಳಿದ್ರೆ ನಮ್ಮ ಇಸ್ಲಾಂ ಧರ್ಮದವರಾಗಿರ್ತಕ್ಕಂಥವ್ರು ಇಲ್ಲಿ ರಾತ್ರಿ ಹಗಲಿ ದೇವಸ್ಥಾನದಲ್ಲಿ ಈ ತಾಯಿ ಸೇವೆ ಮಾಡ್ಕೊಂತ ಇಲ್ಲೇ ಇರ್ತಾರ ಅನ್ನುವಂಥದ್ದು ಒಂದು ವಿಚಾರನ ಕೂಡ ಬಹಳಷ್ಟು ಚಂದ ಹೇಳಿದ್ರು. ಮತ್ ಇದೇ ರೀತಿ ಇಲ್ಲಿ ಹಿರಿಯರು ಕೂಡ, ಈ ಹಿರಿಯರು ಏನ್ ತೀರ್ಮಾನ ತಗೊಂಡು ಇಲ್ಲಿ ಏನ್ ಪದ್ಧತಿ ಅದ, ಇಲ್ಲಿ ಏನ್ ಸಂಸ್ಕೃತಿಗೆ ನಡಿಬೇಕಾಗ್ಯದ, ಇದನ್ನೆಲ್ಲ ಕೂಡ ಯಾವ ರೀತಿ ಹೇಳ್ತಾರಲ್ಲ ಅದೇ ಹಾದಿ ಒಳಗೆ ಬೆಳೆದಿರ್ತಕ್ಕಂತ ನಮ್ಮ ಬುಳಪ್ ಮಾಸ್ತರ್ ಸರ್ ಅವ್ರು. ಯಾಕಂತಂದ್ರ ಇವರೆಲ್ಲ ಏನು ಈ ಹಿರಿಯರ ಕೈ ಒಳಗೆ ಬೆಳೆದಿರ್ತಕ್ಕಂತ ಕಲಾವಿದರಂತಾನೆ ಹೇಳ್ಬೋದು, ಈ ತಾಯಿ ಪೌಳಿ ಒಳಗೆ ಬೆಳೆದಿರ್ ಬೆಳೆದಿರ್ತಕ್ಕಂತ ಕಲಾವಿದರಂತಾನೆ ಹೇಳ್ಬೋದು. ಮತ್ ಇಲ್ಲಿ ಪದ್ಧತಿ ಹೆಂಗಂತ ಕೇಳಿದ್ರ ಈ ತಾಯಿ ಆಶೀರ್ವಾದ ಪಡ್ಕೊಂಡು ಯಾರು ಇಲ್ಲಿ ಏನೇ ಚಾಲು ಮಾಡ್ಲಿ, ಏನೇ ಒಂದು ಪ್ರಾರಂಭ ಮಾಡ್ಬೇಕಾದ್ರೆ ಈ ತಾಯಿ ಆಶೀರ್ವಾದ ತಗೊಂಡು ಇವತ್ತೆಲ್ಲರೂ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದಂತೆ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಕಲಾವಿದರು ಕೂಡ ಇದೇ ಊರಲ್ಲಿ ಅದಾರು. ಮತ್ತ ಆ, ಹಾಡುವಂತ ತಾಳ್ಮೆಟ್ಟ ತಾಳ್ಮೆಟ್ಟ ಅಂದ್ರೆ ಯಾರಿಗೂ ಗೊತ್ತಿದ್ರಿಕಿಲ್ಲ, ಅಂತ ತಾಳ್ಮೆಟ್ಟನ್ನ ಕಲಿಸಿರ್ತಕ್ಕಂತ ತರ್ವಿ ಗ್ರಾಮದ ಮೊದಲನೇ ಮ್ಯಾಳ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಸರ್ ಅವ್ರದ್ದು, ಯಾಕಂತಂದ್ರ ದಿಮ್ಮ ಹಿಂಗ ಬಾರಿಸ್ಬೇಕಂತ ತೋರಿಸಿಕೊಟ್ಟಿರ್ತಕ್ಕಂತ ಮೊದಲನೇ ಮ್ಯಾಳ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕೆಲವು ಜನ ತರ್ವಿ ಮ್ಯಾಳದವ್ರ ದಿಮ್ಮ ಬಾರ್ಸೋದು ನೋಡಕಾಗಿ ಕುಂದಿರ್ತಿದ್ದ ಅಂತ ಒಂದು ದೊಡ್ಡ ಸಭೆ ಒಳಗ ಸಾಕಷ್ಟು ಹೆಸರು ಮಾಡಿರ್ತಕ್ಕಂತ ತಾಯಿ ಲಕ್ಕಮ್ಮ ದೇವಿ ಆಶೀರ್ವಾದದಿಂದ ಬೆಳೆದಿರ್ತಕ್ಕಂತ ಕಲಾವಿದರು. ಇನ್ನಷ್ಟು ಈ ತಾಯಿ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಎಲ್ಲರ ಮೇಲೆ ಇರ್ಲಿ ಈ ತಾಯಿ ಆಶೀರ್ವಾದ. ಮತ್ತೆ ಇನ್ನಷ್ಟು ಇದೇ ರೀತಿ ತರ್ವಿ ಗ್ರಾಮ ಆ, ಜಗತ್ತದಂತೆ ಜೈಬೀರ್ ಹೊಡೆದು ಸಾಕಷ್ಟು ಕಡೆ ಇನ್ನಷ್ಟು ಕಲಾವಿದರನ್ನ ಬೆಳೆಸಿ ಹೆಸರು ಮಾಡ್ಲಿ ಅಂತೇಳಿ ತಾಯಿ ಹತ್ರ ನಾವು ಕೂಡ ಬೆಳ್ಕೊತೀವಿ. ಆ ನಿಮ್ಮೆಲ್ಲರಿಗೆ ತಾಯಿ ಆಶೀರ್ವಾದ ಇರ್ಲಿ, ನ- ನಮಗೆ ನಿಮ್ಮ ಆಶೀರ್ವಾದ ಇರ್ಲಿ. ಆ, ಇದೇ ರೀತಿ ನೋಡ್ತಾ ಇರಿ. ಧನ್ಯವಾದಗಳು, ನಮಸ್ಕಾರ.